ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತು ಯಾವ ವಿಷಯದ ಬಗ್ಗೆ ಮಾತಾಡೋಣ? ಆರೋಗ್ಯದ ಬಗ್ಗೆ ಮಾತಾಡೋಣ. ಯಾವ ಆರೋಗ್ಯದ ಬಗ್ಗೆ? ನಮ್ಮ ಶ್ವಾಸಕೋಶದ ಬಗ್ಗೆ ಮಾತಾಡ್ತಾ ಹೋಗೋಣ. ಯಾಕೆ, ಏನಾಗ್ತಾ ಇದೆ ಶ್ವಾಸಕೋಶದಲ್ಲಿ, ಯಾಕೆ ಉಜ್ವಲ ಇವತ್ತು ಶ್ವಾಸಕೋಶದ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದಾರೆ ಅಂತ ಅಂದರೆ, ಇತ್ತೀಚಿನ ದಿನಗಳಲ್ಲಿ ನಮಗೆ ಶೀತ ಕೆಮ್ಮು ಅನ್ನೋದು ತುಂಬಾ ಕಾಮನ್ ಆಗಿ ಹೋಗ್ತಾ ಇದೆ. ಏನೇ ಸ್ವಲ್ಪ ಪ್ರಕೃತಿಯಲ್ಲಿ ಏನೇ ಚೇಂಜಸ್ ಆದರೂ ನಮ್ಮ ಬಾಡಿ ರೆಸಿಸ್ಟೆಂಟ್ ಆಗ್ತಾ ಇಲ್ಲ. ಯಾಕೆ ಅಂದರೆ ನಮ್ಮ ಬಾಡಿಯಲ್ಲಿ ಎಷ್ಟು ಪರ್ಸೆಂಟ್ ವಾಟರ್ ಇದೆಯೋ ಅಷ್ಟೇ ಪರ್ಸೆಂಟು ಆಕ್ಸಿಜನ್ ಅನ್ನೋದು ನಮ್ಮ ಬಾಡಿಗೆ ತುಂಬಾ ಇಂಪಾರ್ಟೆಂಟ್. ಬಟ್ ನಾವು ಸೇವಿಸುತ್ತಿರುವ ಗಾಳಿಯಲ್ಲಿ ಎಷ್ಟೊಂದು ಮಾಲಿನ್ಯ ತುಂಬಿಕೊಂಡಿರುವಾಗ ನಮಗೆ ಅಲ್ಲೇ ಒಂದು ಸ್ವಲ್ಪ ಗಾಳಿಯಲ್ಲೇ ಎಲ್ಲರೂ ತೇವಾಂಶ ಜಾಸ್ತಿ ಆಯಿತು, ಹ್ಯುಮಿಡಿಟಿ ಜಾಸ್ತಿ ಆಯಿತು ಅಂದಿದ ತಕ್ಷಣ ನಮ್ಮ ಬಾಡಿಯಲ್ಲಿ ನಮ್ಮಲ್ಲಿರುವಂತಹ ನೀರಿಗೂ ಬಾಡಿ ಈ ಹೊರಗಡೆಯಿಂದ ಸೇವಿಸ್ಕೊಂಡಂತಹ ಗಾಳಿಗೂ ಎರಡೂ ಮಿಕ್ಸ್ ಆಗಿ ಶೀತ ಆಗಿರ್ಬೋದು, ಈ ಕಫ ಆಗಿರ್ಬೋದು, ಮತ್ತೊಂದು ಮತ್ತೊಂದು ಎಷ್ಟೊಂದು ರೀತಿಯಾದಂತಹ ಹೊಸ ಹೊಸ ಕಾಯಿಲೆಗಳೆಲ್ಲ ಬರ್ತಾ ಇದೆ. ಸೊ ಈ ಚಳಿಗಾಲ ಮಳೆಗಾಲದಲ್ಲಿ ಇದಂತೂ ತುಂಬ ಸರ್ವೇ ಸಾಮಾನ್ಯವಾದಂಥ ಕಾಯಿಲೆ. ಯಾಕೆ ಅಂದರೆ ಕಾಯಿಲೆ ಅಂತ ಹೇಳೋದಕ್ಕಿಂತ ನಮ್ಮ ಬಾಡಿ ಆ ವೈರಸ್ಸನ್ನು ಹೊರಗಡೆ ಹಾಕಬೇಕು ಅಂತ ಟ್ರೈ ಮಾಡ್ತಾ ಇರುತ್ತೆ. ಯಾವುದೋ ಒಂದು ಫಾರಿನ್ ಪಾರ್ಟಿಕಲ್ ನಮ್ಮ ಬಾಡಿ ಒಳಗೆ ಬಂದು ಸೇರ್ಕೊಂಡಿರುತ್ತೆ. ಆ ಪಾರ್ಟಿಕಲ್ನ ಹೊರಗಡೆ ಹಾಕ್ಬೋದು ಹೇಗೆ ಅಂದರೆ ನಮ್ಮ ಶೀತದಿಂದ ಆಗಿರ್ಬೋದು, ಕೆಮ್ಮಿಂದ ಆಗಿರ್ಬೋದು, ಟು ಕಮ್ ಔಟ್. ನಮ್ಮ ಬಾಡಿಯಲ್ಲಿರುವಂತಹ ರಂಧ್ರಗಳೇ ಅಷ್ಟು ತಾನೇ. ಇಲ್ಲ ಮೋಷನಲ್ಲಿ ಹೋಗಬೇಕು, ಯೂರಿನಲ್ಲಿ ಹೋಗಬೇಕು, ಶೀತದಲ್ಲಿ ಹೋಗಬೇಕು, ಕಿವಿ ಹೊಳ್ಳೆಯಲ್ಲಿ ಹೋಗಬೇಕು, ಬಾಯಿಯಲ್ಲಿ ಹೋಗಬೇಕು. ಈ ಇಷ್ಟು ನವರಂಧ್ರಗಳಲ್ಲಿ ಹೋಗಲಿಲ್ಲ ಅಂದರೆ ಎಲ್ಲಿಂದ ಹೋಗುತ್ತೆ ವೈರಸ್? ಆ ಥರ ಹೋಗಲಿಲ್ಲ ಅಂದರೆ ವೈರಸ್ ನಮ್ಮ ಬಾಡಿಯಲ್ಲೇ ಅಕ್ಯುಮುಲೇಟ್ ಆಗ್ತಾ ಆಗ್ತಾ that will convert to a some other disease, dangerous diseases ಆಗಿ ಟರ್ನ್ ಆಗುತ್ತೆ. ಸೊ ಹೇಗೆ ಅವಾಯ್ಡ್ ಮಾಡ್ಕೊಳ್ಳುವಂಥದ್ದು ಶೀತ ಕೆಮ್ಮುಗಳನ್ನು ಅಂದರೆ, the first and foremost thing, ಶೀತ ಕೆಮ್ಮು ಬಂತು ಅಂದರೆ ತುಂಬ ಖುಷಿ ಪಡಿ. It is not a disease, it is eliminating your virus. ಬಾಡಿಗೆ ಬಂದಿರುವಂತಹ ವೈರಸ್ನ ಹೊರಗಡೆ ಹಾಕೋದಕ್ಕೆ ಟ್ರೈ ಮಾಡ್ತಾ ಇದೆ. ಆ ಸಮಯದಲ್ಲಿ ಮಾಡಬೇಕಾಗಿರೋದು ಏನು ಅಂದರೆ ಕಂಪ್ಲೀಟ್ ರೆಸ್ಟನ್ನು ಮಾಡಿ. ರೆಸ್ಟನ್ನು ಮಾಡೋದಕ್ಕೆ ಆಗ್ತಾ ಇಲ್ಲ, ಮೂಗು ಕಟ್ತಾ ಇದೆ ಅಂದಾಗ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಥಿಂಗ್ ಮಾಡುವಂಥದ್ದು ಸ್ಟೀಮ್ನ ತೆಗೆದುಕೊಳ್ಳಿ. ಸೊ ನೀವು ಹಾಟ್ ಏರ್ನ ಬ್ಲೋ ಮಾಡಿದಾಗ, ಸ್ಟೀಮ್ನ ಬಿಸಿ ಗಾಳಿಯನ್ನು ತೆಗೆದುಕೊಂಡಾಗ ಈ ನಾಸ್ಟ್ರಿಲ್ ಆಗಿರ್ಬೋದು, ಈ ಪೋರ್ಷನಲ್ಲಿರುವಂತಹ ವೈರಸ್ಗಳು ಸತ್ತೋಗುತ್ತೆ. ಶ್ವಾಸಕೋಶದಲ್ಲಿರುವಂತಹ ಗಾಳಿನೂ ಪ್ಯೂರ್ ಆಗ್ತಾ ಹೋಗುತ್ತೆ, ಕಫ ಎಲ್ಲ ಕರಗುತ್ತೆ, ಹೊರಗಡೆ ಈಸಿಯಾಗಿ ಉಸಿರಾಡ್ಬೋದು. ಅದೇ ನಾನು ಸ್ಟೀಮ್ ತಗೊಳ್ಳಿಲ್ಲ ಅಂದರೆ ಏನಾಗುತ್ತೆ, ಹೆವಿನೆಸ್, ಬಾಡಿ ಹೆವಿ ಆಗ್ತಾ ಇರುತ್ತೆ. ಸೊ ಎಲ್ಲದಕ್ಕಿಂತ ಫಸ್ಟ್ ಫಾರ್ಮೋಸ್ಟ್ ಥಿಂಗ್, ಎಲ್ಲಾದರೂ ಹೊರಗಡೆ ಹೋಗ್ಬಿಟ್ಟು ಬಂದ್ರ ಅಥವಾ ಬೆಳಿಗ್ಗೆ ದಿನ ಆಫೀಸ್ಗೆ ಹೋಗಿ ಬಂದರೆ ದಿನಕ್ಕೆ ಒಂದು ಸಲ ಯಾವಾಗಾದರೂ ಆಗಲಿ ಒಂದು ಸಲ ಸ್ಟೀಮ್ ತಗೊಳ್ಳಿ. ಶೀತ ಆಗಿದೆ ಅನ್ನೋರು, ಶೀತ ಆಗಿಲ್ಲ ನಾನು ಹೆಲ್ದಿ ಪರ್ಸನ್ ಅನ್ನೋರು ವಾರಕ್ಕೆ ಒಂದು ಸಲ ತೆಗೆದುಕೊಂಡ್ರು ಸಾಕು. ಯಾಕೆ ಅಂದರೆ to eliminate all the germs ಅಷ್ಟೆ. ಸೊ ಸ್ಟೀಮ್ ತೆಗೆದುಕೊಂಡಿದ್ದಾಯಿತು, ನೆಕ್ಸ್ಟು ಉಸಿರಾಡಿದ್ದಾಯಿತು. ನೆಕ್ಸ್ಟ್ ಏನು ಮಾಡ್ಬೋದು? ಬಿಸಿ ನೀರನ್ನು, ಸ್ವಲ್ಪ ಉಗುರು ಬೆಚ್ಚನ ನೀರು ಅಥವಾ ಸ್ವಲ್ಪ ಬಿಸಿಯಾದ ನೀರನ್ನು ಕುಡಿತಾ ಬನ್ನಿ. ಏನಕ್ಕೆ? Again to eliminate your waste. ನಿಮ್ಮ ಬಾಡಿಯಲ್ಲಿರುವಂತಹ ಈ ವೈರಸ್ಸನ್ನು ಹೊರಗಡೆ ಹಾಕೋದು ವೆರಿ ಇಂಪಾರ್ಟೆಂಟ್. ಶ್ವಾಸಕೋಶದಲ್ಲಿ ಏನಾದರೂ ಪ್ರಾಬ್ಲಮ್ ಆಗ್ತಾ ಇದೆ, ಡ್ರೈ ಆಗ್ತಾ ಇದೆ, ಅಥವಾ ನಿಮ್ಮ ಏನಾದರೂ ಒಂದು ವೈರಸ್ ಇದೆ, ಇಲ್ಲ ಶೀತ ಕಫ ಏನಾದರೂ ಇದ್ದರೆ ಖಂಡಿತವಾಗೂ ನಿಮ್ಮ ಸ್ಕಿನ್ನಲ್ಲಿ ಅದು ರಿಫ್ಲೆಕ್ಟ್ ಆಗ್ತಾ ಬರುತ್ತೆ. ಸೊ ಮೂಗಿನ ಮೇಲೆ ಆಗಿರ್ಬೋದು ಅಥವಾ ನಿಮ್ಮ ಸ್ಕಿನ್ನಲ್ಲಿ ಡ್ರೈ ಸ್ಕಿನ್ ಆಗಿರ್ಬೋದು. ಇವಾಗ ಶ್ವಾಸಕೋಶದಲ್ಲಿ ಡ್ರೈನೆಸ್ ಇತ್ತು ಅಂದರೆ ಸ್ಕಿನ್ನಲ್ಲಿ ಡ್ರೈ ಸ್ಕಿನ್ ಆಗ್ತಾ ಹೋಗುತ್ತೆ. ಸೋರಿಯಾಸಿಸ್ ಆಗಿರ್ಬೋದು, ಎಕ್ಸಿಮಾ ಆಗಿರ್ಬೋದು, all this will come around again. ಇಲ್ಲಿಂದ ಶ್ವಾಸಕೋಶ, liver, stomach, this are all connected organs. ನಮ್ಮ ಬಾಡಿ ಒಂಥರ ಎಲ್ಲ ಆರ್ಗನ್ಸ್ಗಳು ಕನೆಕ್ಟ್ ಆಗೇ ಇರುತ್ತೆ. ಒಂದಾದ ನಂತರ ಒಂದರಲ್ಲಿ ಎನರ್ಜಿ ಜಾಸ್ತಿ ಆದರೆ ಇನ್ನೊಂದರಲ್ಲಿ ಕಮ್ಮಿ ಮಾಡಿಕೊಂಡು ಬ್ಯಾಲೆನ್ಸ್ ಮಾಡ್ತಾ ಇರುತ್ತೆ. ನಾವು ಎಲ್ಲ ಎನರ್ಜೀಸ್ನು ಜಾಸ್ತಿ ಮಾಡ್ಕೊಂಡಾಗ ಬಾಡಿ ಇಂಬ್ಯಾಲೆನ್ಸ್ ಆಗಿ ಆ ಎಲ್ಲ ಹೊರಗಡೆ ರೀತಿ ಹೊರಗಡೆ ಬರುತ್ತೆ. ಈ ಶೀತ ರೀತಿ, ಜ್ವರ ರೀತಿ, ಕೆಮ್ಮು ರೀತಿ ಬರ್ತಾ ಹೋಗುತ್ತೆ. ಆ್ಯಂಡ್ ಸೊ ಇದು ಆಯಿತು, ಒಂದು ಸ್ಟೀಮ್ ತೆಗೆದುಕೊಳ್ಳೋದಾಯಿತು. ಇನ್ನೊಂದು ಹೇಳಿದ್ದು ಯಾವುದು ಅಂದರೆ ಬಿಸಿ ನೀರನ್ನು ಕುಡಿಯುವಂಥದ್ದು. ಥರ್ಡ್ ಆ್ಯಂಡ್ ಫೋರ್ಮೋಸ್ಟ್ ಥಿಂಗ್ ಯಾವುದು? ಕಷಾಯವನ್ನು ಕುಡೀರಿ. ಹೇಗೆ ಕಷಾಯ, ಯಾವ ರೀತಿ ಕಷಾಯ ಅಂದರೆ ಎಸ್ಪೆಷಲಿ ಜಿಂಜರ್, ಮೆಣಸು, ಬೆಳ್ಳುಳ್ಳಿ, ಯಾವ ರೀತಿ ಯಾವುದ್ರಲ್ಲಿ ಖಾರ ಪದಾರ್ಥ ಬಿಳಿಯಾಗಿರುತ್ತೆ, ಖಾರವಾಗಿರುತ್ತೋ ಆ ಪದಾರ್ಥಗಳನ್ನು ಜಾಸ್ತಿ ಸೇವಿಸ್ತಾ ಬನ್ನಿ. To eliminate heat, I mean to germinate heat in your body. ಅಥವಾ ನಿಮ್ಮ ಅದನ್ನು ಸೇವಿಸ್ತಾ ಬರೋದ್ರಿಂದ ನಿಮ್ಮ ಶ್ವಾಸಕೋಶದ ಎಷ್ಟೋ ಕಾಯಿಲೆಗಳು ಬಗೆಹರಿತಾ ಬರುತ್ತೆ. ಸೊ ಶ್ವಾಸಕೋಶದ ಆರ್ಗನ್, ಆಕ್ಯುಪಂಕ್ಚರ್ ಆರ್ಗನ್ ಬಂದು ಈ ಪೊಸಿಷನ್ ಇರೋದ್ರಿಂದ ಇಲ್ಲಿ ನೀವು ಪ್ರೆಸ್ ಮಾಡ್ತಾ ಬಂದರೆ ನಿಮಗೆ ನೋವು ಏನಾದರೂ ಕಾಣಿಸಿದ್ರೆ ಅಥವಾ ಡ್ರೈನೆಸ್ ಏನಾದರೂ ಇದ್ದರೆ ಶ್ವಾಸಕೋಶದಲ್ಲಿ ಇದ್ದರೆ ಖಂಡಿತವಾಗೂ ಅದು ಗುಣವಾಗ್ತಾ ಬರುತ್ತೆ. ದಿನಕ್ಕೆ ಒಂದು 5, ಬೆಳಿಗ್ಗೆ ಅಥವಾ ಸಂಜೆ ಒಂದು 10 ಪ್ರೆಷರ್ಸ್ ಕೊಟ್ಟರೆ ಸಾಕಾಗುತ್ತೆ. So it will be very helpful for body to get it healed. ಇನ್ನು ಅಂದರೆ ಸ್ಕಿನ್ನಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಬಂದರೆ ಈ ಪೊಸಿಷನ್ಗೆ you can write it down. ಒಂದು ಬ್ಲೂ, ಒಂದು ಡಾರ್ಕ್ ಗ್ರೀನ್ ಆಗಿರ್ಬೋದು ಅಥವಾ ಬ್ಲ್ಯಾಕ್ ಕಲರಲ್ಲಿ 2 ಸರ್ಕಲ್ ಹಾಕಿದ್ರು ಸಾಕು, ನಿಮ್ಮ ಸ್ಕಿನ್ ಪ್ರಾಬ್ಲಮ್ಸ್ ಎಷ್ಟೇ ಇದ್ರೂ ಅದೆಲ್ಲ ಕಮ್ಮಿ ಆಗುತ್ತೆ. ಸೊ ನಾನು ಕಲರ್ ಥೆರಪಿ, ಅಕ್ವಾಪ್ರೆಷರ್, ಆಕ್ಯುಪ್ರೆಷರ್ ಎಲ್ಲನೂ ಹೇಳ್ತಾ ಇರೋದು ಏನು, this are all alternative medicines to Heal our body to our self. ನಮ್ಮ ಬಾಡಿಗೆ ತನ್ನನ್ನು ತಾನು ಹೀಲ್ ಮಾಡ್ಕೊಳ್ಳುವಂತಹ ಶಕ್ತಿ ಇದೆ, ದೇವರು ಕರುಣಿಸಿದ್ದಾನೆ. ಆದರೆ ನಾವೇನು ಮಾಡ್ತೀವಿ, ರೆಸ್ಟ್ ಅನ್ನೋದು ಕೊಡದೆ ಅದನ್ನು ಹೀಲ್ ಮಾಡ್ಕೊಳ್ಳೋದಕ್ಕೆ ಬಿಡದೆ ಸಪ್ಲಿಮೆಂಟ್ ಎಕ್ಸ್ಟರ್ನಲ್ ತೆಗೆದುಕೊಳ್ತೀವಿ. ಈಗ ನೀವು ಶೀತ ಅಥವಾ ಕೆಮ್ಮಾಗಿದ್ದಾಗ ಸಿರಪ್ ಅಥವಾ ಏನೇ ಕುಡ್ದಾಗ್ಲೂ ಅದರಲ್ಲಿ ಏನು ಕಂಟೆಂಟ್ ಇರುತ್ತೆ, ಆಲ್ಕೋಹಾಲ್ ಕಂಟೆಂಟ್ ಇರುತ್ತೆ, ಇಲ್ಲ ನಿದ್ದೆ ಬರುವಂತಹ ಕಂಟೆಂಟ್ ಇರುತ್ತೆ ಡ್ರಗ್ಸಲ್ಲಿ. Why? Because ನಮ್ಮ ಬಾಡಿಗೆ ನಾವು ಮಲ್ಕೋ ಅಂತ ಹೇಳಬೇಕು, ಅದು ಮಲ್ಕೊಳ್ಳಲ್ಲ. ಯಾವಾಗಲೂ ಸೂರ್ಯ ಎದ್ದು ಹುಟ್ಟಿದ ತಕ್ಷಣ ಅದು ಎದ್ದೇಳುತ್ತೆ. ಸೊ ಅದು ಕೆಲಸ ಮಾಡೋದಕ್ಕೆ ಶುರುವಾಗುತ್ತೆ ಸೂರ್ಯನ ಥರನೇ. ಆ್ಯಂಡ್ ಎಗೇನ್ ಸಂಜೆ ಆಗಿದ ತಕ್ಷಣ ನಮ್ಮ ಎನರ್ಜೀಸು ಡೌನ್ ಆಗ್ತಾ ಹೋಗುತ್ತೆ, ನಾವು ಮಲ್ಕೊಳ್ಳೋದಕ್ಕೆ ಹೋಗ್ತೀವಿ. ಬಟ್ ಇದೆಲ್ಲ ಅವಾಯ್ಡ್ ಮಾಡಿ ರೆಸ್ಟ್ ಬೇಕು ಅಂದರೆ ನಮಗೆ ಒಂದು ಎಕ್ಸ್ಟರ್ನಲ್ ಸಪ್ಲಿಮೆಂಟ್ ಅನ್ನೋದು ಕೊಡಬೇಕಾಗುತ್ತೆ. ಆ ಸಪ್ಲಿಮೆಂಟೇ ಈ ನಿದ್ದೆ ಮಾತ್ರೆಗಳಾಗಿರ್ಬೋದು, ಸೊ ಸಾರಿ ಟು ಸೇ, ಈ ಔಷಧಿ ಕಾಫ್ ಸಿರಪ್ಸ್ಗಳಾಗಿರ್ಬೋದು, ಪ್ರತಿಯೊಂದು ಏನಕ್ಕೆ ಮಾತ್ರೆಗಳನ್ನು ಕೊಡ್ತಾರೆ? To make your body rest, rest ಮಾಡೋದಕ್ಕೆ ಅಂತ ಕೊಡ್ತಾರೆ. ಅದೇ ನೀವೇ ಮಲ್ಕೊಂಡು ರೆಸ್ಟ್ ಮಾಡಿದ್ರೆ ಬಾಡಿ ತನಗೆ ತಾನೇ ಹೀಲ್ ಆಗುತ್ತೆ. ಎಕ್ಸ್ಟರ್ನಲ್ ಎನ್ವಿರಾನ್ಮೆಂಟ್ ಏನೂ ಇರಲ್ವಲ್ಲ, ಹೊಸ ಜರ್ಮ್ಸನ್ನು ಅಟ್ಯಾಕ್ ಮಾಡ್ಕೊಳ್ಳೋದಕ್ಕೆ ಹೊಸ ಗಾಳಿ ಏನೂ ಇರಲ್ಲ, ಮನೆ ಎನ್ವಿರಾನ್ಮೆಂಟ್ ಗಾಳಿ ಇರುತ್ತೆ. ಸೊ ಹಾಗಾಗಿ ಅದು ಗೊತ್ತಿರೋ ಎನ್ವಿರಾನ್ಮೆಂಟ್ ಆಗಿರೋದ್ರಿಂದ ಬಾಡಿ ಹೀಲ್ ಆಗೋದಕ್ಕೆ ಈಸಿ ಆಗುತ್ತೆ. ಸೊ ಎಲ್ಲರೂ ಶೀತ ಕೆಮ್ಮು ಬಂದರೆ ತಲೆ ಕೆಡಿಸ್ಕೊಳ್ದೆ ಬಿಸಿ ನೀರನ್ನು ಕುಡೀರಿ. ಆ್ಯಂಡ್ 2ರಿಂದ 3 ದಿವಸ ಇರುತ್ತೆ ಶೀತ ಕೆಮ್ಮು, ಕಮ್ಮಿ ಆಗ್ತಾ ಬರುತ್ತೆ. ಒಂದು ದಿವಸ ನಾರ್ಮಲ್ ಇರುತ್ತೆ, ಇನ್ನೊಂದು ದಿವಸ ತುಂಬ ಜಾಸ್ತಿ ಆಗುತ್ತೆ, ಮತ್ತೊಂದು ದಿವಸ ಕಮ್ಮಿ ಆಗುತ್ತೆ. ಅದೇ ನಾವು ಮಾತ್ರೆ ಔಷಧಿಗಳನ್ನೆಲ್ಲ ತೆಗೆದುಕೊಂಡಾಗ ಏನಾಗುತ್ತೆ, ಎಲ್ಲೋ ಇಷ್ಟು ಟರ್ನ್ ಆಗುತ್ತೆ, ಅದಾದ್ಮೇಲೆ ರನ್ನಿಂಗ್ ನೋಸ್ ಶುರುವಾಗುತ್ತೆ, ಗಟ್ಟೆ ಗಟ್ಟೆ ಕಟ್ಕೊಳ್ಳುತ್ತೆ, ಜರ್ಮ್ ಸತ್ತೋಗಿರಲ್ಲ, ವೈರಸ್ ಸತ್ತೋಗಿರಲ್ಲ, ಬಾಡಿಯಲ್ಲೇನೇ ಇರುತ್ತೆ, ಇನ್ನೊಂದು ರೂಪದಲ್ಲಿ ಟ್ರಾನ್ಸ್ಫರ್ ಆಗುತ್ತೆ. ಎಷ್ಟೋ ಸಲ ಶೀತದಿಂದ ಕೆಮ್ಮಾಗಿ, ಕೆಮ್ಮಿಂದ ಮತ್ತೆ ಏನೋ ಪ್ರಾಬ್ಲಮ್ ಆಗಿ ಆಗಿರುವಂಥ ಚಾನ್ಸಸ್ಗಳು ತುಂಬ ಜಾಸ್ತಿ ಇದೆ. Why? Because ನಾವು ಒಂದನ್ನು ಸಬ್ಸಿಡೈಸ್ ಮಾಡೋದಕ್ಕೆ ಹೋಗಿ ಇನ್ನೊಂದನ್ನು ಇನ್ಕ್ರೀಸ್ ಮಾಡಿಬಿಟ್ಟಿರ್ತೀವಿ. ಟು ಅವಾಯ್ಡ್ ಆಲ್ this ಹೇಳುವಂಥದ್ದು ಸಿಂಪಲ್ ಆದಂತಹ ಸರಳ ಉಪಾಯಗಳನ್ನು ಮನೆಯಲ್ಲೇ ಮಾಡಿ. ಎಸ್ಪೆಷಲಿ ಶೀತ ಕೆಮ್ಮು ಇದ್ದಾಗ ಬೆಳ್ಳುಳ್ಳಿ ಆ್ಯಂಡ್ ಜಿಂಜರ್ ಆ್ಯಂಡ್ this ಮೆಣಸು, it's wonderfully works. ಅದಷ್ಟೇ ಎಲೆ ಮೆಣಸು, ಆಮೇಲೆ ಎಲೆ, ಆಮೇಲೆ ಖಾರವಾಗಿರುತ್ತಲ್ಲ ಈ ದೊಡ್ಡ ಪತ್ರೆ ಎಲೆಗಳು, ಆಮೇಲೆ ಈ ನೆಲನಲ್ಲಿ ಅಂತ ಬರುತ್ತೆ. ಈ ಎಲ್ಲ ಪದಾರ್ಥಗಳು ಬೇಸಿಕಲಿ ಸ್ವಲ್ಪ ಒಗರು ಕಹಿ ಬಂದಿರುತ್ತೆ, ಆ್ಯಂಡ್ then ಖಾರವಾಗಿರುತ್ತೆ. ಖಾರವಾಗಿದ್ದಾಗ that is what, ಈಗ ಸ್ಪೈಸಿ ತಿಂದಾಗಲೇ ತಾನೇ ಮೂಗಲ್ಲಿ ಬಾಯಲ್ಲಿ ನೀರು ಬರುವಂಥದ್ದು. ಸೊ ಏನಕ್ಕೆ ಆ ಎನರ್ಜಿ ಹೊರಗಡೆ ಆಗ್ತಾ ಹೋಗುತ್ತೆ. ಸೊ ನಿಮ್ಮ ಬಾಡಿಯನ್ನು ಹೀಟ್ ಮಾಡಿದಾಗ ಇರುವಂತಹ ಕಫ ಕರಗಿ ಈಸಿಯಾಗಿ ಉಸಿರಾಡೋದಕ್ಕಾಗುತ್ತೆ. ಆ್ಯಂಡ್ ಎಲ್ಲದಕ್ಕಿಂತ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಬೆಳಿಗ್ಗೆ ಎದ್ದಾಗ ನಾಡಿ ಶುದ್ಧಿ ಮಾಡೋದನ್ನು ಕಲೀರಿ, ಅಥವಾ ಪ್ರಾಣಾಯಾಮ ಮಾಡಿ, ಓಂಕಾರನ ಉಚ್ಚಾರಣೆ ಮಾಡಿ, ಅಥವಾ ಬ್ರಾಹ್ಮಿ ಒಂದು ಇದೆ, ಅದನ್ನಾದರೂ ಹೇಳ್ತಾ ಬನ್ನಿ. ಓಂ ಅಂತ ಹೇಳುವಂಥದ್ದು, ಬ್ರಹ್ಮ ಅಂತ ಅದು ಒಂದು ಪ್ರಾಣಾಯಾಮ ಇದೆ. ಸೊ ಈ ಬ್ರಾಹ್ಮಿ ಪ್ರಾಣಾಯಾಮದಲ್ಲೂ ಕೂಡ ಈಸಿಯಾಗಿ ಎಷ್ಟೋ ರೀತಿಯಾದಂಥ ಶ್ವಾಸಕೋಶದ ಪ್ರಾಬ್ಲಮ್ಗಳನ್ನು ಕಂಟ್ರೋಲ್ ಮಾಡ್ಬೋದು. ಸೊ ಇದೆಲ್ಲ ಮಾಡೋದ್ರಿಂದ ನಮ್ಮ ಬ್ರೀತಿಂಗ್ ಈಸಿ ಆಗುತ್ತೆ. ಮೂಗು ನಾವು ಉಸಿರಾಡ್ತಿದ್ದೀವಿ ಅನ್ನೋ ಒಂದು ಕಾನ್ಷಿಯಸ್ ನಮಗೆ ಇದ್ದಾಗ ಕರೆಕ್ಟಾಗಿ ಉಸಿರನ್ನು ತೆಗೆದುಕೊಂಡು ನಿಧಾನವಾಗಿ ಉಸಿರನ್ನು ಬಿಡ್ತಾ ಬರ್ತೀವಿ. ಸೊ ಇದರಿಂದನೂ ನಮ್ಮ ಎಷ್ಟೋ ರೀತಿಯಾದಂತಹ ಜರ್ಮ್ಸ್ಗಳೇ ಆಗಿರ್ಬೋದು, ನಮ್ಮ ಬಾಡಿಯಲ್ಲಿರುವಂತಹ ಎಷ್ಟೋ ಪೇನ್ಗಳು, ಏಕಗಳು ಕೂಡ ನಿವಾರಣೆ ಆಗುತ್ತೆ. ಸೊ ಇದೆಲ್ಲನೂ ಮಾಡ್ತೀರಾ ಅಂತ ನಂಬ್ತಾ ಹೇಳ್ತಾ ಮತ್ತೆ ಹೊಸ ಟಾಪಿಕ್ನೊಂದಿಗೆ ಇನ್ನೊಂದು ಹೊಸ ಆರ್ಗನ್ನೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ. Stay tuned. Thank you so much.